Hi friends, welcome back to my channel. Hope you all good. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿರೋ ಟಾಪಿಕ್ ಬಂದ್ಬಿಟ್ಟು Kichen tips ಅಂತಲೇ ಹೇಳ್ಬೋದು. ಕೆಲವೊಂದು ಟಿಪ್ಸ್ಗಳು ನಮಗೆ ಗೊತ್ತಿದ್ರೆ ತುಂಬ ಈಸಿ ಅಂತಲೇ ಹೇಳ್ಬೋದು ಮೇಂಟೈನ್ ಮಾಡೋದು. ಹಂಗಾಗಿ ನಾವು ಯೂಶಲಿ ಅಕ್ಕಿ ಹಿಟ್ಟನ್ನ ರುಬ್ಬಿಟ್ಟು ರಾತ್ರಿ ಸೇರಿ ಇಟ್ಟಿರ್ತೀವಿ. ಬೆಳಗ್ಗೆ ಟೈಮ್ ಕೆಲವೊಂದು ಸಲ ಹುಳಿ ಬಂದಿರುತ್ತಲ್ವ, ಹುಳಿ ಬರಬಾರ್ದು ಅಂದರೆ ಒಂದು ವೀಳ್ಯದೆಲೆನ ಆ ಅಕ್ಕಿ ಹಿಟ್ಟು ಮೇಲೆ ಹಾಕ್ಬಿಟ್ಟು ಬಾಯಿ ಮುಚ್ಚಿಬಿಟ್ರೆ ಯಾವುದೇ ಕಾರಣಕ್ಕೂ ಹುಳಿ ಬರಲ್ಲ. ಇದನ್ನೊಂದ್ಸತಿ ಟ್ರೈ ಮಾಡಿ, ಗೊತ್ತಿಲ್ಲ ಅಂತಂದರೆ. ಆ್ಯಂಡ್ ಇನ್ನೊಂದು ಟಿಪ್ ಏನಪ್ಪ ಅಂತಂದರೆ, ಈ ಥರ ನಾವು ನಟ್ಗಳು, ಸ್ಕ್ರೂಗಳು ಆ್ಯಂಡ್ ಈ ಥರ ಮೊಳೆಗಳ್ನೆಲ್ಲ ಒಂದು ಡಬ್ಬದಲ್ಲಿ ಹಾಕಿಟ್ಟಿರ್ತೀವಿ. ಅದು ಸ್ವಲ್ಪ ದಿನಕ್ಕೆ ತುಕ್ಕು ಹಿಡಿದು ಬಿಡುತ್ತಲ್ವ, ಈ ಥರ ಒಂದು ಚಾಪೀಸ್ ಹಾಕ್ಬಿಟ್ಟಿಟ್ರೆ ಅದು ಯಾವುದೇ ಕಾರಣಕ್ಕೂ ತುಕ್ಕು ಹಿಡಿಯಲ್ಲ. ಆ್ಯಂಡ್ ಎಲ್ಲರ ಮನೇಲೂ ಜೇನುತುಪ್ಪ ಇರುತ್ತಲ್ವ, ಜೇನುತುಪ್ಪನ ಯೂಶಲಿ ನಾವು ಇಷ್ಟು ಸೇಫ್ಟಿ ಮಾಡಿಟ್ರು ಕೂಡ ಇರುವೆಗಳಿಂದ ಬಚಾವಾಗೋದಕ್ಕಾಗದೇ ಇಲ್ಲ ಅಲ್ವಾ. ಹಂಗಾಗಿ ಈ ಜೇನುತುಪ್ಪಕ್ಕೆ ಒಂದು ನಾಲ್ಕೇ ನಾಲ್ಕು ಮೆಣಸು ಕಾಳನ್ನ ಹಾಕ್ಬಿಟ್ಟಿಟ್ರೆ ಟೈಟಾಗಿ ಯಾವುದೇ ಕಾರಣಕ್ಕೂ ಸಣ್ಣ ಸಣ್ಣ ಇರುವೆಗಳು ಕೂಡ ಇದರಲ್ಲಿ ಹೋಗಲ್ಲ. ಆ್ಯಂಡ್ ಇನ್ನೊಂದು ಟಿಪ್ ಏನಪ್ಪ ಅಂತಂದರೆ, ಯೂಶಲಿ ನಮ್ಮ ಮನೇಲಿ ಎಲ್ಲರ ಮನೇಲೂ ಸೋಪ್ ಬಾಕ್ಸಲ್ಲಿ ಕೆಳಗಡೆ ನೀರು ನಿಂತು ಸೋಪು ಕರ್ಗೋದಾಗಿರುತ್ತಲ್ವ, ಅದು ಅಷ್ಟು ಚೆನ್ನಾಗೂ ಕಾಣಲ್ಲ ನೋಡೋದಕ್ಕೂ. ಹಂಗಾಗಿ ಈ ಒಂದು ಟಿಪ್ಪು ತುಂಬ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಯಾರಿಗೆಲ್ಲ ನನಗೂ ನಂತರನೇ ಆಗುತ್ತೆ, ಲೈಕ್ ಸೋಪ್ ಕರ್ಗೋದು ಒಂಥರ ಚೆನ್ನಾಗಿರಲ್ಲ ನೋಡೋಕ್ಕೆ. ಸೊ ಈ ಥರ ರಬ್ಬರ್ನ ಎರಡೂ ಕಡೆ ಹಾಕ್ಬಿಟ್ಟು ಅದ್ರ ಮೇಲೆ ನಾವು ಸೋಪ್ನ ಇಟ್ಟರೆ ಯಾವುದೇ ಕಾರಣಕ್ಕೂ ಸೋಪು ಕೆಳಗಡೆ ಕರ್ಗ್ಬಿಟ್ಟು ತೀರಾ ಒಂಥರ ಆಗಲ್ಲ. ಸೊ ಯಾರಿಗೆಲ್ಲ ಆ ಕರ್ಗ ಅಂತ ಸೋಪ್ ನೋಡೋಕ್ಕಾಗಲ್ಲ, ಇದನ್ನು ಒಮ್ಮೆ ಟ್ರೈ ಮಾಡಿ, ನಿಮಗೂ ಕೂಡ ಖುಷಿಯಾಗುತ್ತೆ. ನೀರು ಫುಲ್ಲು ಡ್ರೈ ಆಗಿಬಿಟ್ಟು ಫುಲ್ಲು ನೋಡೋಕ್ಕೂ ಕೂಡ ಚೆನ್ನಾಗಿ ಅನಿಸುತ್ತೆ. ಆ್ಯಂಡ್ ತುಪ್ಪ ಕೆಲವ್ರ ಮನೇಲಿ ಜಾಸ್ತಿ ದಿನ ಇಟ್ಟರೆ ಕೆಡುತ್ತೆ, ಕೆಡುತ್ತೆ ಮೀನ್ಸ್ ಕೆಳಗಡೆ ಸ್ವಲ್ಪ ನೀರು ಥರ ಎಲ್ಲ ಆಗಿರುತ್ತೆ. ಅದು ಹಾಕ್ಬಾರ್ದು ಅಂದರೆ ಸ್ವಲ್ಪ ಬೆಲ್ಲ ಹಾಕಿದರೆ ಮುಗೀತು ಕಣ್ರಿ, ಜಾಸ್ತಿ ದಿನ ಇರುತ್ತೆ, ಎರಡು ಮೂರು ತಿಂಗಳಾದರೂ ಏನೂ ಆಗಲ್ಲ. ಆ್ಯಂಡ್ ನಾವು ನೈಲ್ ಪಾಲಿಶ್ ಹಚ್ಚಿರ್ತೀವಿ ನೆಕ್ಸ್ಟ್ ಟಿಪ್ ಅಂದ್ಬಿಟ್ಟು, ಅದನ್ನು ಎಮರ್ಜೆನ್ಸಿ ನಮ್ಮ ಹತ್ರ ರಿಮೂವರ್ ಇರಲ್ಲ. ಸೊ ನಿಮ್ಮಲ್ಲಿರೋ ಸ್ಯಾನಿಟೈಸರ್ನೇ ತಗೊಂಡು ಕಾಟನ್ನಲ್ಲಿ ಹಾಕಿ ಈ ಥರ ಒರೆಸಿದ್ರೆ ಅದು ಬೇಗ ಕೂಡ ಹೋಗುತ್ತೆ. ಆ್ಯಂಡ್ ಹೇಳ್ಬೇಕಂದ್ರೆ ನಮ್ಮದು ರಿಮೂವರ್ಗಿಂತ ಇದರಲ್ಲಿ ತುಂಬ ಚೆನ್ನಾಗಿ ನೀಟಾಗಿ ಹೋಗುತ್ತೆ. ಏನಂತೀರಾ? ಟ್ರೈ ಮಾಡಿಲ್ಲ ಅಂದರೆ ಟ್ರೈ ಮಾಡಿ. ಆ್ಯಂಡ್ ಬೆಂಕಿಪಟ್ಟಣ ಇಟ್ಕೊಂಡಿರ್ತೀವಿ ಎಲ್ಲರ ಮನೇಲಲ್ಲೂ ಅಲ್ವಾ. ಸೊ ಈ ಥರ ಶೀತದ ಕಾಲ ಬಂದರೆ ಅದು ವರ್ಕ್ ಆಗಲ್ಲ, ಏನೋ ಗೀರಿದ್ರು ಕೂಡ ಅದು ಬೆಂಕಿ ಹತ್ತಲ್ಲ. ಸೊ ಅವಾಗ ಏನು ಮಾಡಬೇಕು, ನಾಲ್ಕು ಅಕ್ಕಿ ಕಾಳು ತೆಗೆದು ಅದ್ರೊಳಗೆ ಹಾಕಿಟ್ರೆ ಅದು ಫ್ರೆಶ್ ಆಗಿರುತ್ತೆ. ಆ್ಯಂಡ್ ಒದ್ದೆ ಒದ್ದೆ ಅಂತ ಅನ್ಸಲ್ಲ, ಗೀರಿದ್ರೆ ಪಟ್ ಅಂತ ಗೀರುತ್ತೆ. ನೆಕ್ಸ್ಟ್ ಯೂಸ್ಫುಲ್ ಟಿಪ್ ಏನಪ್ಪ ಅಂತಂದರೆ, ನಾವು ದೋಸೆ ಮತ್ತು ಚಪಾತಿನ ಒಂದೇ ಹಂಚಲ್ಲಿ ಮಾಡ್ತೀವಿ ಕೆಲವೊಂದು ಟೈಮ್ ಅಲ್ವಾ, ಇಲ್ಲಾಂದರೆ ಸಪ್ರೇಟ್ ಅಂತ ಇಟ್ಕೊಂಡಿರ್ತೀವಿ. ಒಂದೇ ಹಂಚಲ್ಲಿ ಮಾಡುವಾಗ ಚಪಾತಿ ಮಾಡಿದಾದ್ಮೇಲೆ ದೋಸೆ ಬರಲ್ಲ ನೆಕ್ಸ್ಟ್ ಟೈಮ್. ಸೊ ಅವಾಗ ಏನು ಮಾಡಬೇಕಪ್ಪ ಅಂತಂದರೆ, ಸಾಲ್ಟ್ನ ಹಂಚಿನ ಮೇಲೆ ಇಟ್ಬಿಟ್ಟು ಸಣ್ಣ ಸಿಮ್ಮಲ್ಲಿರಲಿ, ಹಂಚು ಚೆನ್ನಾಗಿ ಕಾದಿರಬೇಕು. ಸೊ ಸಾಲ್ಟ್ನ ನಾವು ನೀಟಾಗಿ ಈ ಥರ ಸ್ಪ್ರೆಡ್ ಮಾಡಿಕೊಂಡು ಎಲ್ಲೆಲ್ಲಿ ಜಿಡ್ಡಿದೆ ಅಲ್ಲಿ ನೀಟಾಗಿ ಒತ್ತಿ ಒತ್ತಿ ಒರೆಸ್ಕೊಂಡ್ಬಿಟ್ಟು ಅದನ್ನೆಲ್ಲ ನೀಟಾಗಿ ರಿಮೂವ್ ಮಾಡಿಕೊಂಡು ಹಂಚನ್ನ ಕ್ಲೀನ್ ಮಾಡ್ಕೊಳ್ಳಿ. ಯಾವಾಗ ಹಂಚು ಕೂಡ ಲಾಂಗ್ ಟೈಮ್ ಬರುತ್ತೆ ಆ್ಯಂಡ್ ಯಾವುದೇ ಕಾರಣಕ್ಕೂ ಹಾಳಾಗಿಲ್ಲ, ದೋಸೆ ಕೂಡ ಸಖತ್ ಚೆನ್ನಾಗಿ ಬರುತ್ತೆ ಕಣ್ರಿ. ಆ್ಯಂಡ್ ಇದನ್ನು ಯಾರೆಲ್ಲ ಟ್ರೈ ಮಾಡಿಲ್ಲ ಒಂದ್ಸರ್ತಿ ಟ್ರೈ ಮಾಡಿ ರಿಸಲ್ಟ್ ನೋಡಿ. ನೋಡಿ ಬೇಕಾದರೆ ದೋಸೆ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂದರೆ ಇವಾಗ.
ನೋಡಿದ್ರಾ, ಹಿಂಗೆ ಪಟಾಪಟ್ನೆ ದೋಸೆ ಮಾಡಬೇಕು, ಕಿತ್ತೋಗ್ಬಾರ್ದು ಅಂದರೆ ಈ ಥರ ಕೆಲವೊಂದು ಟಿಪ್ಸ್ನ ನಾವು ಕೂಡ ಬಳಸ್ಬೇಕನ್ರಿ, ಓಕೆನಾ? ಆ್ಯಂಡ್ ಫ್ರೆಂಡ್ಸ್, ಇಲ್ಲಿ ನೋಡಿ, ಯೂಶಲಿ ಕುಕ್ಕರ್ಗೆ ಏನಾದರೂ ಇಟ್ಟರೆ ಅದು ಚೆನ್ನಾಗಿ ಉಕ್ಬಿಟ್ಟು ಸ್ಟವ್ ಮೇಲೆ ಸ್ಟವ್ ಕೆಳಗಡೆ ಎಲ್ಲ ಗಲೀಜಾಗಿ ಹೋಗ್ಬಿಡುತ್ತೆ. ನಮಗೆ ಅಡುಗೆ ಮಾಡೋದಕ್ಕಿಂತ ಹೆಚ್ಚಿನ ತಲೆನೋವು ಅಂತಂದರೆ ಕ್ಲೀನ್ ಮಾಡುವಂಥದ್ದು. ಅದಾಗಬಾರ್ದು ಅಂತಂದರೆ ನಮ್ಮಲ್ಲಿ ಇರುವಂಥ ಟಿಶ್ಯೂನ ಈ ಥರ ಫೋಲ್ಡ್ ಮಾಡಿಬಿಟ್ಟು ಒಂದು ಸ್ವಲ್ಪ ಮಧ್ಯದಲ್ಲಿ ಕಟ್ ಮಾಡ್ಕೊಬೇಕಾಗುತ್ತೆ. ಕತ್ತರಿ ತಗೊಂಡು ಈ ಥರ ಮಧ್ಯದಲ್ಲಿ ನೀಟಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ಆ ಒಂದು ಟಿಶ್ಯೂನ ನಾವು ಕುಕ್ಕರ್ ಮೇಲೆ ಇಟ್ಟರೆ, ಲೈಕ್ ಈ ಥರ ವಿಷಲ್ ಬರುತ್ತಲ್ಲ, ಈ ಥರ ಇಟ್ಟರೆ ನೋಡಿ, ವಿಷಲ್ ಬಂದಾಗ ಆ ನೀರನ್ನ ಫುಲ್ಲು ಅದೇ ಹೀರ್ಕೊಳ್ಳುತ್ತೆ, ಯಾವುದೇ ಕಾರಣಕ್ಕೂ ಅದು ಕೆಳಗಡೆ ಬಿಡಲ್ಲ. ಆ್ಯಂಡ್ ನಮಗೆ ಟೈಮ್ ಕೂಡ ಸೇವ್ ಆಗುತ್ತೆ. ಏನಂತೀರಾ? ಸೊ ಯಾರೆಲ್ಲ ಟ್ರೈ ಮಾಡಿಲ್ಲ, ಇದರಿಂದ ಸಾಕಾಗಿರೋರು ಟ್ರೈ ಮಾಡಿ, ಯೂಸ್ ಆಗುತ್ತೆ ಖಂಡಿತ. ಬನ್ನಿ ಇವಾಗ ನೆಕ್ಸ್ಟ್ ಟಿಪ್ ಏನಪ್ಪ ಅಂದರೆ, ನಮ್ಮ ಮನೇಲೆಲ್ಲ ಕೂಮಿರುತ್ತಲ್ವ, ಬಾಚಣಿಗೆ ಬಾಚಣಿಗೆಲ್ಲಿಯ ಗಲೀಜು ತೆಗೆದೇ ಒಂದು ದೊಡ್ಡ ತಲೆನೋವು. ಸಿಂಪಲ್ ಟಿಪ್ ಏನಪ್ಪ ಅಂದರೆ, ಒಂದು ಬೌಲ್ ಇಟ್ಕೊಳ್ಳಿ, ಅದಕ್ಕೆ ಅಡಿಗೆ ಸೋಡಾ ಒಂದು ಸ್ಪೂನು ಮತ್ತು ಯಾವುದು ನಿಮ್ಮ ಮನೇಲಿ ಶಾಂಪು ಇದೆ ಆ ಶಾಂಪು ಬಳಸ್ಕೊಳ್ಳಿ. ಒಂದು ಸ್ಪೂನ್ ಶಾಂಪು, ಅದಕ್ಕೆ ನಾವು ಉಗುರು ಬೆಚ್ಚಗಿನ ನೀರು, ತೀರಾ ತಣ್ಣಗಿರಬಾರ್ದು, ತುಂಬ ಸುಡ್ತಾನೆ ಇರಬಾರ್ದು, ಉಗುರು ಬೆಚ್ಚಗಿನ ನೀರನ್ನ ಇದ್ರೊಳಗಡೆ ಹಾಕ್ಬಿಡೋಣ. ಸೊ ಈ ಥರ ಎಲ್ಲ ನೊರೆ ಬಂದಾದಮೇಲೆ ಸ್ವಲ್ಪ ಸ್ಪೂನಲ್ಲಿ ಹಿಂಗೆ ಕದರ್ಸ್ಬಿಟ್ಟು ಇರೋ ಬಾಚಣಿಗೆನೆಲ್ಲ ಹಾಕ್ಬಿಡೋಣ. ಈ ಬಾಚಣಿಗೆನಲ್ಲಿ ರೋಸ್ ತೆಗಿಯೋದಕ್ಕೆ ಸೋಡಾ ಹೆಲ್ಪ್ ಮಾಡುತ್ತೆ, ಜಿಡ್ಡು ತೆಗಿಯೋದಕ್ಕೆ ಶಾಂಪು ಹೆಲ್ಪ್ ಮಾಡುತ್ತೆ. ಸೊ ಸ್ವಲ್ಪ ಹೊತ್ತು ಹಿಂಗೆ ಬಿಟ್ಬಿಟ್ಟು ಒಂಚೂರು ಹಿಂಗೆ ಕೈಲೇ ಹಿಂಗಂದ್ರು ಯಾವ್ದಾದ್ರು ಬ್ರಷ್ ಸಹಾಯದಿಂದ ನಾವು ರಿಮೂವ್ ಮಾಡಿದ್ರೆ ನೀಟಾಗಿ ಗಲೀಜಾಗುತ್ತೆ ನೋಡಿ. ಬ ಇನ್ನೂ ಉಜ್ಜೆ ಇಲ್ಲ, ಎಷ್ಟು ನೀಟಾಗಿದೆ ಅಲ್ವಾ. ಸುಮ್ಮನೆ ಯಾವ್ದು ಇನ್ನೂ ಜಾಸ್ತಿ ಅಂಟಿರುತ್ತೆ ಸ್ವಲ್ಪ ಹಿಂಗೆ ಅಂದ್ಕೊಂಡ್ರೆ ಮುಗ್ದೋಯ್ತು. ಟೈಮ್ ಕೂಡ ಸೇವ್ ಆಗುತ್ತಲ್ವಾ. ಸೊ ಯಾರಿಗೆಲ್ಲ ಗೊತ್ತಿಲ್ಲ, ಈ ಥರ ಟ್ರೈ ಮಾಡಿಲ್ಲ, ಈಸಿಯಾಗಿ ಆ ಬಾಚಣಿಗೆನಲ್ಲಿ ಗಲೀಜು ತೆಗಿಬೋದು. ನೀವು ಒಂದ್ಸತಿ ಟ್ರೈ ಮಾಡಿ. ಆ್ಯಂಡ್ ನೆಕ್ಸ್ಟ್ ಟಿಪ್ ಏನಪ್ಪ ಅಂತಂದರೆ, ಹಾಲಿಟ್ಟಿರ್ತೀವಿ, ಅದು ಬೇಗ ಉಕ್ಕು ಬಂದ್ಬಿಟ್ಟು ನಾವು ಸಣ್ಣಕ್ಕಿಟ್ಟರು ಕೂಡ ಉಕ್ಬಿಡುತ್ತೆ. ಸೊ ಅದಾಗಬಾರ್ದು ಅಂತಂದರೆ ನೋಡಿ ಈ ಥರ ಇಡಿ, ಉಕ್ಕಲ್ಲ, ಅಷ್ಟಕ್ಕೆ ಸ್ಟಾಪ್ ಆಗೋಗ್ಬಿಡುತ್ತೆ. ಈ ಟಿಪ್ ಎಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊತೀವಿ. ನಾವು ಸಣ್ಣ ಇಟ್ಟರೆ ಸ್ಟವ್ನ ಸಿಮ್ಮಲ್ಲಿಟ್ಟರೆ ಉಕ್ಕಲ್ಲ ಅಂತ ಅಂದ್ಕೊಂಡು ಹ್ಯಾಮರ್ ಬಿಡ್ತೀವಿ, ಹಂಗೂ ಕೂಡ ಉಕ್ಬಿಟ್ಟು ನಮಗೆ ತೊಂದರೆ ಕೊಟ್ಟೆ ಕೊಡುತ್ತಲ್ವ. ಸೊ ಈ ಥರ ಒಂದು ಟ್ರೈ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಅದಾಗಲ್ಲ. ನೋಡಿ ನೋಡಿ. ಎಸ್ ಫ್ರೆಂಡ್ಸ್, ಈ ಎಲ್ಲ ಟಿಪ್ಸ್ಗಳು ನಿಮಗೆ ಇಷ್ಟ ಆಯಿತು ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಪ್ಪ. ಆ್ಯಂಡ್ ನೆಕ್ಸ್ಟ್ ವಿಡಿಯೋ ಜೊತೆ ಸಿಗ್ತೀನಿ. Thanks a lot, take care, bye guys.